ಇದಾಗಿ ಆದಿಶಕ್ತಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇವತ್ತೆಲ್ಲ ದಿನದಂದು ಪ್ರೆಸ್ ಮೀಟ್ ಮಾಡಿದ್ದು ಮತ್ತು ಯೂಟ್ಯೂಬ್ ಸಂದರ್ಶನದವರು ಕೂಡ ಬಂದಿದ್ದು ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದೇನೆ. ಈ ಸಂದರ್ಶನದಲ್ಲಿ ನಾನು ಈ ಗ್ರಾಮ ದೇವತೆಯ ಜಾತ್ರೆಯ ನಿಮಿತ್ತವಾಗಿ ಕೆಲವೊಂದಿಷ್ಟು ಮಾತುಗಳನ್ನು ಹೇಳಲು ಇಚ್ಛಿಸುತ್ತಿದ್ದೇನೆ. ಇದು ಗ್ರಾಮ ದೇವತೆಯ ಜಾತ್ರೆ ಅಂದರೆ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆ. ಈ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ನಮ್ಮ ಹಿರಿಯರು, ನಾನು ನೋಡ್ತಾ ಇರೋದು ಅಂತಂದರೆ ಈ ಮೂರನೇ ಜಾತ್ರೆ. ಇದರ ಎರಡು ಜಾತ್ರೆಯನ್ನು ಕೂಡ ನಮ್ಮ ಹಿರಿಯರು ಕೂಡ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಅದೇ ಥರನಾಗಿ ಈ ಜಾತ್ರೆಯನ್ನು ಕೂಡ ನಮ್ಮ ಊರಿನ ಪ್ರಮುಖರು ಮತ್ತು ಗುರು ಹಿರಿಯರು ಸಕಲ ಸದ್ಭಕ್ತರು ಕೂಡಿಕೊಂಡು ತನುಮನ ಧನ ಸಹಾಯವನ್ನು ಎಲ್ಲ ಕೊಟ್ಟು ಸಹಕರಿಸಿ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡುವ ಹಾಗೆ ಅವರು ತಮ್ಮ ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ಇನ್ನು ಮುಂದಿನ ದಿನಮಾನದಲ್ಲಿ ಇನ್ನು 6 ದಿನ ಜಾತ್ರೆ ಉಳಿತು. ಈ ಜಾತ್ರೆಗೆ ಊರು ಮತ್ತು ನಮ್ಮ ಗದಗ ಜಿಲ್ಲಾ, ಗದಗ ತಾಲೂಕು ಸಕಲ ಸದ್ಭಕ್ತರು ಈ ಜಾತ್ರೆಗೆ ಬಂದು ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಅದೇ ಥರನಾಗಿ ನಮ್ಮ ಕಲರ್ಸ್ ಕನ್ನಡದ ಕಲಾವಿದರಾದಂಥ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ ಮತ್ತು ಹಾಸ್ಯ ಕಲಾವಿದರು, ಕಾಮಿಡಿ ಕಿಲಾಡಿಗಳು ಮತ್ತು ಮಜಾ ಭಾರತ ಇಂಥ ಕಲಾವಿದರು ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ದೊಡ್ಡ ದೊಡ್ಡ ಮಟ್ಟದ ಸ್ವಾಮಿಗಳು ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಮತ್ತು ಬಂದಂಥ ಪರಸ್ಥಳದಲ್ಲಿಂದ ಬಂದಂಥ ಎಲ್ಲ ಗುರು ಹಿರಿಯರಿಗೂ ಸದ್ಭಕ್ತರಿಗೂ ಕೂಡ ಅವ್ರಿಗೆ ಬೆಳಗಿನ 12ರಿಂದ ಹಿಡ್ಕೊಂಡು ರಾತ್ರಿ 12ರವರೆಗೆ ಅವರಿಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ತಾವೆಲ್ಲರೂ ಕೂಡ ಈ ದೇವಿ ಕೃಪೆಗೆ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಈ ದೇವಿ ಪಾದಕ್ಕೆ ಪಾತ್ರರಾಗಬೇಕೆಂದು ದಯವಿಟ್ಟು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.